ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನಾವು Bharat Certis Agri Science Limited company ವತಿಯಿಂದ, ನನ್ನ ಹೆಸರು ಶಿವನಗೌಡ ಪಾಟೀಲ್. ನಾವಿವತ್ತು ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕು ಬನ್ನಿಕೊಪ್ಪ ವಿಲೇಜಿಗೆ ಬಂದಿದ್ದೀವಿ. ಇವ್ರ ಹೆಸರು ಗಣೇಶ್ ಬಡಿಗೇರ್ ಅಂತ. ನಾವು ಇವರ ಹೊಲಕ್ಕೆ ಒಂದು ವಾರದ ಮುಂಚೆ ಭೇಟಿ ನೀಡಿ ಒಂದು ಎರಡು ಕ್ಯಾನ್ಗೆ ಕಡಲೆ ಬೆಳೆಗೆ ನಮ್ಮ ಕುಂದನ್ನ ಡೆಮೋ ಮಾಡಿದ್ವಿ. ಈಗ ಒಂದು ವಾರ ಬಿಟ್ಟು ಬಂದಿದ್ದೀವಿ, ರಿಸಲ್ಟ್ ಚೆನ್ನಾಗಿ ಬಂದು ಚೆನ್ನಾಗಿ ಬಂದಿದೆ. ಅವ್ರ ಕಡೆಯಿಂದ ಕೇಳೋಣ ರಿಸಲ್ಟ್ ಯಾವ ರೀತಿ ಬಂತಂತ. ನಮಸ್ಕಾರ ಗಣೇಶ್ ಅವರೇ, ನಮ್ಮ ಕಂಪ್ನಿದ ರಿಸಲ್ಟ್ ಯಾವ ರೀತಿ ಬಂದಿದೆ ಔಷಧಿ ಅಂತ ಹೇಳಿ ಸರ್.
ನಮಸ್ಕಾರ ಸರ್. ಇದು ಇದು ಭಾರತ್ ಕಂಪ್ನಿ ಕುಂದನ್ ಅಂತಂದೇಳಿ ನಮ್ಮ ಹೊಲಕ್ಕೆ ಎರಡು ಟಾಕಿನ ಸ್ಪ್ರೇ ಮಾಡಿದ್ರಿ.
ಹ್ಞೂ ರೀ,
ನೀವು ಶಿವನಗೌಡ ಪಾಟೀಲ್ ಅನ್ನೋ ಸರ್ ಡೆಮೋ ಮಾಡಿದ್ರು.
ಹ್ಞೂ
ಅದು ಈ ಕಡೆ ಚಿಗುರು ಈ ಕಡೆ ಚಿಗುರು ನೋಡಿದರೆ ಆ ಕಡೆ ಸ್ಪ್ರೇ ಮಾಡ್ದಲ್ಲಿ ಚಿಗುರು ಚೆನ್ನಾಗಿ ಬಂದಿದೆ.
ಹ್ಞೂ
ಇದನ್ನೆಲ್ಲ ರೈತರು ಬಳಸಬೇಕು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಳಸ್ಬೇಕಂತ ನಾವು ಇದನ್ನು ಮಾಡ್ತಾಯಿದ್ದೀವಿ ಸರ್.
ನೀವು ಎಷ್ಟು ಎರಡು ಕ್ಯಾನಿಗೆ ಬಳಸಿರಿ?
ಹೌದು ಸರ್, ಗೊತ್ತಾಗಿದೆ.
ನಿಮ್ಗೆ ಆಲ್ರೆಡಿ ಗೊತ್ತಾಗುತ್ತೆ ಬಳಸಿದ್ದು ಬಳಸಲಾರ್ದು.
ಬಳಸಿದ್ದು ಬಳಸಲಾರ್ದು ಅಲ್ಲೇ ಗೊತ್ತಾಗ್ತಾಯಿದೆ ಸರ್.
ಹ್ಞೂ, ಬೇರೆ ರೈತರಿಗೆ ಹೇಳಿ ಹೇಳ್ತೀರ ಬಳಸ್ರಿ ಅಂತ
ಹೇಳ್ತೀವಿ ಸರ್, ನಾವು ಬಳಸಿ ಅಂತ ನಾವು ರೈತರಿಗೆ ಅಲ್ಲಲ್ಲಿ ವಿನಂತಿನ ಮಾಡ್ಕೊತಾ ಇದ್ದೀವಿ. ಇನ್ನೊಂದು ರೈತರಿಗೂ ನಾವು ಇದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೀವಿ, ಹೇಳ್ತೀವಿ.
ಹೇಳ್ತೀರಲ್ಲ ರೈತರೇ. ನೀವು ನೋಡ್ಬೋದು ಕುಂದನ್ ಅಂತ. ಇದನ್ನು ನೀರಾವರಿ ಭಾಗಕ್ಕಾದರೆ ಹತ್ತು ಕ್ಯಾನ್ ಮಾಡ್ತಾರೆ. ಇಲ್ಲಿ ಎರಿ ಭಾಗ ಆಗೋದ್ರಿಂದ ಎಲ್ಲರೂ ಸ್ಪ್ರೇ ಮಾಡೋದು ಕಡಿಮೆ. ಎಕರೆಗೆ ಲಾಸ್ಟು ಐದು ಕ್ಯಾನ್ ಮಾಡ್ತಾರೆ. ಇದು ಹತ್ತು ಕ್ಯಾನ್ವರೆಗೂ ಆಗುತ್ತೆ. ಹತ್ತು ಕ್ಯಾನ್ ಅಂದರೆ ನೀವು ಎರಡು ಎಕರೆ ಎರಡೂವರೆ ಎಕರೆವರೆಗೂ ಇದನ್ನು ನೀವು ಬಳಸ್ಬೋದು. ಇದು ಏಳು ಕಾಂಪೋನೆಂಟ್ಸ್ ಇರುತ್ತೆ ಇದರಲ್ಲಿ. ಹುಮಿಕ್ ಆ್ಯಸಿಡು, ಅಮಿನೋ ಆ್ಯಸಿಡ್ಸ್ ಇರುತ್ತೆ ಮತ್ತು ಆರ್ಗ್ಯಾನಿಕ್ ಕಾರ್ಬನ್ಸ್ ಇರುತ್ತೆ, ಮಯೋ ಇನೋಸಿಟಾಲ್ ಅಂತ ಇರುತ್ತೆ, ವಿಟಮಿನ್ ಇ, ವಿಟಮಿನ್ ಸಿ ಮತ್ತು ಆರ್ಗ್ಯಾನಿಕ್ ಕಾಂಪೌಂಡ್ ಸಹ ಇದು ಏಳು ಕಾಂಪೋನೆಂಟ್ಸ್ ಹೊಂದಿರೋದ್ರಿಂದ ಇದರಲ್ಲಿ ಇದರ ವೈಶಿಷ್ಟ್ಯ ಏನಂದರೆ ಇದು ಬಿಳಿ ಬೇರುಗಳ ಸಂಖ್ಯೆ ಹೆಚ್ಚಾಗುತ್ತೆ ಶೀಘ್ರವಾಗಿ ಮತ್ತು ದ್ವಿತೀಯ ಬೇರುಗಳ ಸಂಖ್ಯೆ ಸಹ ಇದು ಹೆಚ್ಚಾಗೋದ್ರಿಂದ ಶೀಘ್ರವಾಗಿ ಗಿಡ ಚಿಗುರು ಬರುತ್ತೆ. ನೀವು ಹತ್ತರಿಂದ ಇಪ್ಪತ್ತು ದಿವಸಗಳ ಒಳಗಡೆ ಬಳಸಿದರೆ ಬಿಳಿ ಬೇರುಗಳ ಸಂಖ್ಯೆ ಹೆಚ್ಚಾಗಿ ಚಿಗುರು ಬರುತ್ತೆ. ನೀವು ಇಪ್ಪತ್ತೈದರಿಂದ ಮೂವತ್ತೈದು ದಿವಸ ಅಥವಾ ನಲವತ್ತು ದಿವಸದ ಒಳಗಡೆ ಏನಾದರೂ ಬಳಸಿದರೆ ಇದರಲ್ಲಿ ಹೂಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ನಿಮ್ಮದು ಕಾಪ್ ಸೆಟ್ ಆಗುತ್ತೆ. ನಂತರ ನಲವತ್ತೈದು ದಿವಸ ನಲವತ್ತೈದು ದಿವಸದ ನಂತರ ಐವತ್ತೈದು ದಿವಸದ ನೀವು ಇನ್ನೊಂದು ಸ್ಪ್ರೇ ಮಾಡಿದರೆ ಏನು ಕಡಲೆ ಕಾಳು ಏನಿರುತ್ತೆ ತೂಕ ಬರುತ್ತೆ, ಅಂದರೆ ಕಾಳು ಕಟ್ಟುತ್ತೆ. ಮೂರು ರೀತಿ ಇದು ಕೆಲಸ ಮಾಡುತ್ತೆ. ಇದು ನೀವು ಬಳಸೋದ್ರಿಂದ ಮೂರು ರೀತಿಯು ನೀವು ಉಪಯೋಗ ತಗೋಬೋದು. ಇದು ಕಿರಣ್ ಆಗ್ರೋ ಏಜೆನ್ಸಿ ಕೊಪ್ಪಳ, ಅವು ಕಂಪ್ನಿ ಡಿಸ್ಟ್ರಿಬ್ಯೂಟರ್ ಅಲ್ಲಿ ಸಿಗುತ್ತೆ. ನೀವು ಅಲ್ಲಿ ಹೋಗಿ ತೊಗೋಬೋದು. ಎ ಪಿ ಎಮ್ ಸಿ ಎರಡನೇ ಗೇಟ್ ಹತ್ರ ಇದೆ, ಕೊಪ್ಪಳ ಜಿಲ್ಲೆ ಎ ಪಿ ಎಮ್ ಸಿ ಎರಡನೇ ಗೇಟ್ ಹತ್ರ ಕಿರಣ್ ಆಗ್ರೋ ಏಜೆನ್ಸಿ ಅಂತ ಅಲ್ಲಿ ಸಿಗುತ್ತೆ. ನೀವು ಅಲ್ಲಿ ಗೊತ್ತಾಗಲ್ಲ ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ನ ಆ್ಯಡ್ ಮಾಡಿರ್ತೀನಿ, ನೀವು ಅಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅದನ್ನು ಬಳಸಿ ಎಲ್ಲ ಸದುಪಯೋಗ ಮಾಡ್ಕೊಳ್ಳಿ ಅಂತ ಎಲ್ಲ ರೈತರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಕೆಲಸ ಏನಪ್ಪ ಅಂದರೆ ಇದರಲ್ಲಿ ವಾತಾವರಣದಲ್ಲಿ ಇವಾಗ ಮಳೆ ಕಡಿಮೆ ಆಗುತ್ತೆ ಅಂದರೆ ಇದು ಮಣ್ಣಿನಲ್ಲಿ ತೇವಾಂಶ ಏನಿರುತ್ತೆ ಅದನ್ನು ಹಿಡಿದಿಟ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಮತ್ತು ಏನು ಗಿಡಕ್ಕೆ ನೀವು ನ್ಯೂಟ್ರಿಯೆಂಟ್ಸ್ನ ಬಳಸಿರ್ತೀರ, ಈ ಬಿಳಿ ಬೇರುಗಳಿಂದ ಏನು ಪೋಷಕಾಂಶ ಗಿಡಕ್ಕೆ ತಗೊಳುತ್ತೆ, ಆ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಹ ಈ ಔಷಧ ಕೆಲಸ ಮಾಡುತ್ತೆ. ಮಾಡೋದ್ರಿಂದ ತುಂಬ ಒಳ್ಳೆ ರೀತಿಯಿಂದ ನಿಮ್ಮ ಗಿಡ ಉತ್ತಮ ರೀತಿಯಲ್ಲಿ ಬೆಳೆಯೋಕ್ಕೆ ಇದು ಸಹಾಯ ಮಾಡುತ್ತೆ. ಇದು Kiran agro agency A P M C ಎಣೆಗೇಟ್ ಹತ್ರ ಸಿಗುತ್ತೆ, ಅಲ್ಲಿ ಹೋಗಿ ನೀವು ತೊಗೋಬೋದು.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಆ, ನಮಸ್ಕಾರ. ಜೈ ಜವಾನ್, ಜೈ ಕಿಸಾನ್.
ಜೈ ಕಿಸಾನ್.